ನೋಡಿ ಈಗ ತನಿಖೆಗೆ ವಹಿಸಿದರೆ ಏನಲ್ಲಿ ಸಾಬೀತಾಗಬೇಕು ಸಾಬೀತಾಗುತ್ತೆ ಅದ್ರ ಬಗ್ಗೆ ನಾನೇನ್ ರಿಯಾಕ್ಷನ್ ಕೊಡ್ಲಿ ಇನ್ ಏನಾದ್ರು ಇದ್ರೆ ಕೇಳಿ ನನ್ ಪ್ರಜ್ವಲ್ ಅವ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ ಇಲ್ಲಿ ನಾನು ಕಾರ್ಯಕ್ರಮ ಅಟೆಂಡ್ ಮಾಡ್ಬೇಕು ನಾನು ಏನೇ ಜಿಲ್ಲೆ ನಾನು ನೋಡ್ಬೇಕು ನನ್ ಕೆಲಸಗಳು ನಾನ್ ಮಾಡ್ತಾ ಇದೀನಿ ಅಷ್ಟೇ ರೇವಣ್ಣ ಸಾಹೇಬ್ರನ್ನ ಸಾವಿರ ಮಾಡ್ಲಿ ಈಗ ಏನ್ ಸಾಬೀತಾಗಬೇಕು ಅದ್ ಸಾಬೀತಾಗುತ್ತೆ ಆಮೇಲೆ ನಮ್ ಜಿಲ್ಲೆ ಜನಕ್ಕೆ ಗೊತ್ತು ಇಲ್ಲಿ ನಮ್ ತಾಲೂಕ್ ಜನಕ್ಕೆ ಗೊತ್ತು ರೇವಣ್ಣ ಸಾಹೇಬ್ರು ಏನು ಅಂತ ಈ ವಿಷಯಕ್ಕೆ ನಾನು ಪ್ರತಿಕ್ರಿಯೆ ಕೊಡೋಕೆ ಇಷ್ಟಪಡೋದು ನೋಡಿ ರಾಜಕೀಯ ದುರುದ್ದೇಶದಿಂದ ಯಾರು ಏನ್ ಬೇಕಾದ್ರೂ ಮಾಡ್ತಾರೆ ಈಗ ಹಾಸನ ಜಿಲ್ಲೆ ರಾಜಕಾರಣ ತಗೊಂಡ್ರೆ ರೇವಣ ಸಾಹೇಬ್ರಿಗೆ ಯಾವುದೇ ರೀತಿಯಾದ ಪ್ರತಿರೋಧ ಪ್ರತಿಸ್ಪರ್ಧಿಯಲ್ಲಿ ಯಾರು ಇಲ್ಲ ಇಲ್ಲಿ ಅವ್ರ ತರ ರಾಜಕೀಯ ರಾಜಕಾರಣ ಮಾಡ್ಕೊಂಡ ವ್ಯಕ್ತಿ ಇಲ್ಲಿ ಇಲ್ಲ ಈ ಜಿಲ್ಲೆಯಲ್ಲಿ ಅವ್ರನ್ನ ರೀತಿ ಒಂದು ಕ್ಷೀಣಿಸಬೇಕು ಒಂದು ವೀಕ್ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಇವೆಲ್ಲ ಷಡ್ಯಂತ್ರಗಳು ಮಾಡ್ತೇವೆ ಅಂತ ನೋಡಿ ಈಗ ತನಿಖೆಗೆ ವಹಿಸಿದರೆ ಅದೇನಲ್ಲಿ ಸಾಬೀತಾಗಬೇಕು ಸಾಬೀತಾಗುತ್ತೆ ಅದ್ರ ಬಗ್ಗೆ ನಾನೇನ್ ರಿಯಾಕ್ಷನ್ ಕೊಡ್ಲಿ ಇದ್ರೆ ಕೇಳಿ ನಂಗೆ ಪ್ರಜ್ವಲ್ ಅವ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ ಇಲ್ಲಿ ನಾನು ಕಾರ್ಯಕ್ರಮ ಕಾರ್ಯಕ್ರಮ ಮಾಡಬೇಕು ನಾನು ಏನೇನ್ ಜಿಲ್ಲೆ ನಾನು ನೋಡಬೇಕು ನನ್ನ ಕೆಲಸಗಳು ನಾನು ಮಾಡ್ತಾ ಇದೀನಿ ಅಷ್ಟೇ ರೇವಣ್ಣ ಸಾಹೇಬ್ರ ಸಾವಿರ ಮಾಡ್ಲಿ ಈಗ ಏನ್ ಸಾಬೀತಾಗಬೇಕು ಅದು ಸಾಬೀತಾಗುತ್ತೆ ಆಮೇಲೆ ನಮ್ಮ ಜಿಲ್ಲೆ ಜನಕ್ಕೆ ಗೊತ್ತು ಇಲ್ಲಿ ನಮ್ಮ ತಾಲೂಕ್ ಜನಕ್ಕೆ ಗೊತ್ತು ರೇವಣ್ಣ ಸಾಹೇಬ್ರ ಏನು ಅಂತ ರೀತಿಯ ಈ ವಿಷಯಕ್ಕೆ ನಾನು ಪ್ರತಿಕ್ರಿಯೆ ಕೊಡೋಕೆ ಇಷ್ಟಪಡೋದ್ ನೋಡಿ ರಾಜಕೀಯ ದುರುದ್ದೇಶದಿಂದ ಯಾರು ಏನ್ ಬೇಕಾದ್ರು ಮಾಡ್ತಾರೆ ಈಗ ಹಾಸನ ಜಿಲ್ಲೆ ರಾಜಕಾರಣ ತಗೊಂಡ್ರೆ ರೇವಣ ಸಾಹೇಬ್ರಿಗೆ ಯಾವ್ದೇ ರೀತಿಯಾದ ಪ್ರತಿರೋಧ ಪ್ರತಿಸ್ಪರ್ಧಿಯಲ್ಲಿ ಯಾರು ಇಲ್ಲ ಇಲ್ಲಿ ಅವ್ರ ತರ ರಾಜಕೀಯ ರಾಜಕಾರಣ ಮಾಡ್ಕೊಂಡ ವ್ಯಕ್ತಿ ಇಲ್ಲಿ ಇಲ್ಲ ಈ ಜಿಲ್ಲೆಯಲ್ಲಿ ಅವ್ರನ್ನ ಯಾವ್ದ್ ರೀತಿ ಒಂದು ಕ್ಷೀಣಿಸಬೇಕು ಒಂದು ವೀಕ್ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಇವೆಲ್ಲ ಷಡ್ಯಂತ್ರಗಳು ಮಾಡ್ತೇವೆ ಅಂತ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು